ರಾತ್ರಿ ಆತ ಒಂದು ಕಡೆಯಲ್ಲಿ ಎಂಥದನ್ನೋ ಹುಡುಕ್ತಾ ಇದ್ದ, ಎಂಥದೋ ಒಂದು ವಸ್ತುವನ್ನು ಕಳೆದು ಹೋಗಿದೆ. ಆಗ ಈಗ ಸುಮಾರು ಹೊತ್ತಾಯಿತು ಹುಡುಕುವುದು, ಅವನಿಗೆ ಸಿಕ್ಕುವುದಿಲ್ಲ. ಇದನ್ನು ನೋಡ್ತಾ ಇದ್ದವರು ಬಂದು, ನಿಂದು ಎಂಥದ್ದು ಮಾರಾಯ ಕಳೆದೋಗಿದ್ದು, ಕಾಣದಾದ ಎಂಥದ್ದು ಅಂತ ಕೇಳುವಾಗ, ನನ್ನೊಂದು ಎರಡು ನಾಣ್ಯ, ಚಿನ್ನದ ನಾಣ್ಯ ಕಾಣೆಯಾಗಿದೆ, ಎಲ್ಲಿ ಹೋಗಿದ್ದ ಗೊತ್ತಿಲ್ಲ, ನಾನು ಅದನ್ನು ಹುಡುಕ್ತಾ ಇರೋದು. ಎಲ್ಲಿ ಕಾಣೆಯಾದ್ದು? ನೀನು ಇಲ್ಲೇ ಹುಡುಕೋದು ಸುಮಾರು ಸಮಯ ಆಯ್ತಲ್ಲ, ಕಾಣೆಯಾದ್ದು ಎಲ್ಲಿ ಅಂತ ಕೇಳುವಾಗ, ಅದು ಅಲ್ಲಿ ಕಾಣೆ ಆಯ್ತು. ನೀನು ಅಲ್ಲಿ ಕಾಣೆಯಾದ ವಸ್ತುವನ್ನು ಇಲ್ಲಿ ಯಾಕೆ ಹುಡುಕುತ್ತಾ ಇದ್ದಿ ಮಾರಾಯ ಅಂತ ಕೇಳುವಾಗ, ಇಲ್ಲಿ ಬೆಳಕುಂಟು, ಆದ ಕಾರಣ ನಾನು ಇಲ್ಲಿ ಹುಡುಕ್ತೇನೆ. ಅಂದ್ರೆ ನಾವು ಹುಡುಕ್ತಾ ಇರುವಂತಹ ವಸ್ತು ಎಲ್ಲಿ ಕಾಣೆಯಾಗಿದೆ ಅಂತ ನಮಗೆ ಗೊತ್ತಿಲ್ಲ, ನಾವು ಎಲ್ಲಿಯೋ ಹುಡುಕ್ತಾ ಇದ್ದೇವೆ. ಗೊತ್ತಾಯ್ತಲ್ಲ? ಅಂದ್ರೆ ಎಂಥದ್ದು ಕಾಣೆಯಾಗಿದೆ, ಇದನ್ನು ಹೇಗೆ ಹಿಂದಕ್ಕೆ ಪಡ್ಕೊಳ್ಳೋದು? ನಾನು ಈ ಬಗ್ಗೆ ಆ, ತುಂಬ ಭಾಷಣ ಬಿಗಿಯುವುದಕ್ಕೆ ಉದ್ದೇಶಿಸುವುದಿಲ್ಲ. ಒಂದೆರಡು ವಿಷಯಗಳನ್ನು ನಾನು ಈ ಹಿಂದೆ ಪ್ರಸ್ತಾಪ ಮಾಡಿದ್ದೇನೆ. ಬ್ರಾಹ್ಮಣನ ಸಮಸ್ಯೆಗಳು ಯಾವ ರೀತಿ ಇದೆ, ಈ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಯಾವ ರೀತಿ ಇದೆ ನೋಡಿ. ಬಿಹಾರದ ಒಬ್ಬನೇ ಲೀಡರ್ ಸ್ವಲ್ಪ ಸಮಯದ ಹಿಂದೆ, ನೆನಪಿರ್ಬೋದು ಕೆಲವರಿಗೆ, ಪೇಪರ್ ಓದಿದವರಿಗೆ, ಬ್ರಾಹ್ಮಣರೆಲ್ಲ ರಷ್ಯಾದಿಂದ ಬಂದವರು, ಎಲ್ಲ ಬ್ರಾಹ್ಮಣರನ್ನು ಇಂಡಿಯಾದಿಂದ ರಷ್ಯಾಕ್ಕೆ ಓಡಿಸಬೇಕು ಅಂತ ಹೇಳಿದ ಒಬ್ಬ ಆರ್ ಜೆ ಡಿಯ ಲೀಡರ್. ಕೇಳಿದ್ದೀರಾ? ಆರ್ ಜೆ ಡಿ ಲೀಡರ್, ನಾವೆಲ್ಲ ರಷ್ಯಾದಿಂದ ಬಂದವರು, ರಷ್ಯಾಕ್ಕೆ ಓಡಿಸಬೇಕು ನಮ್ಮನ್ನು. ನಾನು ಹೇಳ್ತಾ ಇರುವುದನ್ನು ಬ್ರಾಹ್ಮಣರ ಮೇಲೆ ಯಾವ ರೀತಿಯ ನಾಲ್ಕು ಬದಿಯಿಂದ ಆಕ್ರಮಣ ಆಗ್ತಾ ಇದೆ. ಒಂದು ವಾರದ ಹಿಂದೆ ತ್ರಿಶೂರ್ನಲ್ಲಿ ಒಬ್ಬ ಭಾಷಣ ಮಾಡಿದ, ಒಬ್ಬ ಸಿನಿಮಾ ನಿರ್ದೇಶಕ, ನಾನು ಹೆಸರು ಇಲ್ಲಿ ಹೇಳೋದಿಲ್ಲ. ಅವ ಈ ಎಲೆಕ್ಷನ್ ಕ್ಯಾಂಪೇನ್ ಸಂದರ್ಭದಲ್ಲಿ ಭಾಷಣ ಮಾಡ್ತಾ ಮಾಡ್ತಾ, ಮುಸ್ಲಿಮರ ವಿರುದ್ಧ ಈಗ ಪ್ರಸ್ತುತ ಭಾರತದಲ್ಲಿ ಬಹಳ ಆಕ್ರಮಣ ಆಗ್ತಾ ಉಂಟು. ಯಾವಾಗಲೂ ಮೊಘಲರ ಕಾಲದಲ್ಲಿ ಯಾವುದೋ ಮುಸ್ಲಿಮರ ಆಡಳಿತಗಾರ, ಚಕ್ರವರ್ತಿಯೋ ರಾಜನೋ ಇನ್ಯಾರೇ ಆಗಲಿ, ಹಿಂದೂಗಳ ಮೇಲೆ ಆಕ್ರಮಣ ಮಾಡಿದ ಅನ್ನುವಂಥ ಕಾರಣಕ್ಕಾಗಿ ಈಗ ಭಾರತದಲ್ಲಿರುವಂತಹ ಮುಸ್ಲಿಮರನ್ನು ಆಕ್ರಮಿಸುವುದು, ಅವರಿಗೆ ದ್ರೋಹ ಕೊಡುವುದು ಸರಿಯೇ ಅಂತ ಅವನ ಪ್ರಶ್ನೆ.
ಇದೇ ಪ್ರಶ್ನೆಯನ್ನು ನಾವು ಹಾಕುವ. ಯಾವುದೋ ಕಾಲದಲ್ಲಿ ಯಾವುದೋ ಬ್ರಾಹ್ಮಣ ಅತ್ಯಾಚಾರ ಅನಾಚಾರ ಮಾಡಿದ ಅನ್ನುವಂಥ ಕಾರಣಕ್ಕೆ ಈಗಿನ ಬ್ರಾಹ್ಮಣರನ್ನು ದೂಷಿಸುವುದಾಗಲಿ ಶೋಷಿಸುವುದಾಗಲಿ ಸಮಂಜಸವೇ? ಅಲ್ಲಿಗೆ ಅದು ಸಾಧ್ಯ, ಹಾಗಿದ್ರೆ ಇಲ್ಲಿ ಇದು ಸಾಧ್ಯವಲ್ಲವೇ? ಅಂದ್ರೆ ಪೊಲಿಟಿಕಲ್ ಸಿಚುವೇಶನ್ಸ್, ನಮ್ಮ ರಾಷ್ಟ್ರದಲ್ಲಿರುವಂಥ, ನಮ್ಮ ರಾಜ್ಯದಲ್ಲಿರುವಂಥ, ನಮ್ಮ ಊರಿನಲ್ಲಿರುವಂಥ ಪೊಲಿಟಿಕಲ್ ಸಿಚುವೇಶನ್ಸ್ ನಮಗೆ ಅನುಕೂಲ ಅಲ್ಲ. ಯಾಕೆ ಅಲ್ಲ? ಪೊಲಿಟಿಕ್ಸ್ನಲ್ಲಿ ಮೇನ್ ಆಗಿರುವಂಥದ್ದು ಓಟು, ಮತಗಳು. ಮತಗಳಿಲ್ಲದಿದ್ದರೆ ನಿಮ್ಮನ್ನು ಯಾರಿಗೂ ಬೇಡ. ಅದು ರಾಜಕೀಯದ ಬೇಸಿಕ್ ಪ್ರಿನ್ಸಿಪಲ್. ಅದನ್ನು ನಾವು ತಿಳ್ಕೊಂಡಿದ್ದೀವಿ. ಅಂದ್ರೆ ಭಾರತದಲ್ಲಿರುವಂತಹ ನಾಲ್ಕು ನಾಲ್ಕೂವರೆ ಶೇಕಡ ಬ್ರಾಹ್ಮಣರು ಒಂದು ವೋಟ್ ಬ್ಯಾಂಕ್ ಆಗಿ ಪರಿವರ್ತಿತ ಆದರೆ ನಮ್ಮನ್ನು ರಾಜಕೀಯ ಪಕ್ಷಗಳು ಗಮನಿಸ್ತವೆ. ನಮ್ಮ ಬೇಡಿಕೆಗಳೇನು, ನಮ್ಮ ಅಗತ್ಯಗಳೇನು, ನಮ್ಮ ಸಮಸ್ಯೆಗಳೇನು ಎಂಬುದರ ಬಗ್ಗೆ ಸ್ವಲ್ಪ ಆದರೂ ಕಿವಿಕೊಡ್ತವೆ. ಇಲ್ಲದಿದ್ರೆ ಇಲ್ಲ. ಇದು ಪೊಲಿಟಿಕಲ್ ಸಿಚುವೇಶನ್ಸ್. ಇದರ ಇನ್ನೊಂದು ಮುಖ ಅಂದ್ರೆ, ಬ್ರಾಹ್ಮಣರು ಕೇವಲ ನಾಲ್ಕೇ ಶೇಕಡ, ಆಚೆ ಬದಿಯಲ್ಲಿ ಇಪ್ಪತ್ತು ಶೇಕಡ. ಅಂದ್ರೆ ನಾಲ್ಕು ಶೇಕಡವನ್ನು ದೂರಿದ್ರೆ, ದೂರ ಇಟ್ಟರೆ ಆ ಇಪ್ಪತ್ತು ಶೇಕಡ ನನ್ನ ಹತ್ತಿರಕ್ಕೆ ಬರ್ತದೆ ಅಂತ ಆದರೆ ರಾಜಕೀಯ ಏನು ಮಾಡ್ತದೆ? ನಾಲ್ಕು ಶೇಕಡವನ್ನು ದೂರ ಇಡ್ತದೆ, ಅಲ್ಲಿ ಇಪ್ಪತ್ತು ಶೇಕಡ ಬರ್ತದಲ್ಲ. ಇದು ಇನ್ನೊಂದು ಕಾರಣ. ಅಂದ್ರೆ ಇದು ಬಾಹ್ಯವಾದಂತಹ ಕಾರಣಗಳು ನಮ್ಮ ಅವನತಿಗೆ, ನಮ್ಮ ಕೆಳಗಿನ ಅಧೋನ್ಮುಖವಾಗಿರುವಂತಹ ಬೆಳವಣಿಗೆಗೆ ಇದು ಒಂದು ಕಾರಣ. ಇದು ಬಾಹ್ಯವಾದಂತಹ ಕಾರಣ, ಎಕ್ಸ್ಟರ್ನಲ್ ರೀಸನ್. ನೋಡಿ, ನಮ್ಮನ್ನು ನೀವು ಹಿಂದಿ ಸಿನಿಮಾ ನೋಡಿರ್ಬೋದು. ಹಿಂದಿ ಸಿನಿಮಾ ಅಲ್ಲ, ಯಾವುದೇ ಭಾಷೆಯಲ್ಲಾದರೂ ಕೂಡ ಖಳನಾಯಕ ಯಾರಿರ್ತಾನೆ? ಖಳನಾಯಕ ಹೆಚ್ಚಿನ ಹಿಂದಿ ಸಿನಿಮಾಗಳಲ್ಲಿ ಅಥವಾ ಸಿನಿಮಾಗಳಲ್ಲಿ ಒಂದೋ ಸನ್ಯಾಸಿ, ಅಲ್ಲ ಇದ್ರ ಬ್ರಾಹ್ಮಣ. ನಾಲ್ಕೈದು ರುದ್ರಾಕ್ಷಿ ಮಾಲೆಗಳು, ಇಲ್ಲಿಂದ ಇಲ್ಲಿವರೆಗೆ ಕುಂಕುಮ ಬೊಟ್ಟು, ಅದರ ಮೇಲೆ ಗಂಧದ ಬೊಟ್ಟು, ಜುಟ್ಟು ಎಲ್ಲ ಇಟ್ಟು ಅವ ಖಳನಾಯಕ ಸಿನಿಮಾಗಳಲ್ಲಿ. ಅಂದ್ರೆ ಇದು ಬ್ರಾಹ್ಮಣರನ್ನ ತೋರಿಸುವಂತ ಒಂದು ವಿಧಾನ. ಇದನ್ನು ನಾವು ವಿರೋಧಿಸಬೇಕು. ಹೇಗೆ ವಿರೋಧಿಸುವುದು? ಈಗಿನ ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಆಗಲಿ, ವಾಟ್ಸಪ್ ಆಗಲಿ, ಇನ್ಸ್ಟಾಗ್ರಾಮ್ ಆಗಲಿ, ಎಲ್ಲದರಲ್ಲಿ ಕೂಡ ಹರಿಹಾಯ ಹರಿ ಹರಿದಾಡುವಂಥ ವಿಷಯಗಳು ಇದು ಇತ್ತೀಚೆಗೆ ನಾನು ಮಲಯಾಳಂ ಒಂದು ಶಾರ್ಟ್ ಫಿಲಿಂ ನೋಡಿದೆ. ಒಂದು ಮುದುಕ ಬ್ರಾಹ್ಮಣ, ಒಬ್ಬ ನಂಬೂದರಿ ಬ್ರಾಹ್ಮಣ, ಒಬ್ಬರು ಏನು ಅಂತ ಕಾಣ್ತದೆ, ನೀವು ನೋಡಿರ್ಬೋದು, ഒരുപക്ഷെ നിങ്ങളെല്ലാവരും കണ്ടിട്ടുണ്ടാവാം. ഒരു വയസ്സൻ നമ്പൂതിരി ബ്രാഹ്മണൻ റോഡ് സൈഡില് ഇദ്ദേഹത്തിന്റെ പഴയ ഒരു വേശ്യയ്ക്ക് വേണ്ടി കാത്തു നിൽക്കുന്നവർ. അപ്പോൾ വഴിയിൽ നടന്നു പോകുന്ന ചെറിയ പെൺകുട്ടികളാവട്ടെ സ്ത്രീകളാവട്ടെ എല്ലാവരെയും ഈ നമ്പൂതിരി തൂണുകൾ ഇങ്ങനെ വലിച്ചുകൊണ്ട് ഇങ്ങനെ കൊതിയോടെ ആർത്തിയോടെ നോക്കി നിൽക്കുന്ന ഒരു വീഡിയോ, ഒരു ഷോർട്ട് ഫിലിം. അവിടെ നമ്പൂതിരി അവഹേളിക്കപ്പെടുന്നു. ഇതിനെ നമ്മൾ ചോദ്യം ചെയ്യുന്നില്ല. അപ്പൊ ഇതിനെ ചോദ്യം ചെയ്യണമെങ്കിൽ നമുക്ക് പ്ലാറ്റ്ഫോം വേണം. വെറുതെ ചോദിക്കാൻ പറ്റത്തില്ലല്ലോ. ಇದನ್ನೆಲ್ಲ ನಾವು ಪ್ರಶ್ನೆ ಮಾಡಬೇಕು, ಕ್ವಶನ್ ಮಾಡಬೇಕು ಅಂತಿದ್ದರೆ ನಮಗೆ ಅದಕ್ಕೆ ಅನುಸರಿಸವಾದಂತಹ ಪ್ಲಾಟ್ಫಾರ್ಮ್ ಬೇಕು. ಪ್ಲಾಟ್ಫಾರ್ಮ್ಗೆ ಏನು ತೊಂದರೆ? ನಮ್ಮೊಳಗೆ ಸರಿ ಇಲ್ಲ. ನಾವು ಹಲವು ಗ್ರೂಪ್ಗಳು. ನೀನು ವೈಷ್ಣವ, ವಿಷ್ಣುವನ್ನು ಆರಾಧನೆ ಮಾಡುವ, ನಾನು ಶಿವ, ಶಿವನನ್ನು ಆರಾಧನೆ ಮಾಡುವ. ನನ್ನ ಶಿವ ಮೇಲೆ ನಿನ್ನ ವಿಷ್ಣು ಕೆಳಗೆ, ಅವ ಹೇಳುದು ನನ್ನ ವಿಷ್ಣು ಮೇಲೆ ನಿನ್ನ ಶಿವ ಕೆಳಗೆ. ಮತ್ತೊಬ್ಬ ಶಕ್ತಿಯನ್ನು ಆರಾಧನೆ ಮಾಡುವ, ಭೂತ ಪ್ರೇತಗಳನ್ನು ಆರಾಧನೆ ಮಾಡುವ. ಅಂದ್ರೆ ಇದೆಲ್ಲವೂ ಕೂಡ ಒಂದು ಚೈತನ್ಯದ ಪ್ರತ್ಯೇಕ ಪ್ರತ್ಯೇಕ ರೂಪಗಳು ಅಂತ ತಿಳ್ಕೊಳ್ಳುವಷ್ಟು ಸಾಮಾನ್ಯ ಬುದ್ಧಿ, ಈ ಸಂಸ್ಕಾರ ಉಂಟು ಅಂತ ಹೇಳುವವರಿಗಿಲ್ಲಲ್ಲ. ಆಗ ಷೋಡಶ ಸಂಸ್ಕಾರದ ಬಗ್ಗೆ ಹೇಳಿದರು. ಷೋಡಶ ಸಂಸ್ಕಾರ ಎಂಥದ್ದು? ಹದಿನಾರು ಸಂಸ್ಕಾರಗಳು. ಎಂಥದಪ್ಪ ಈ ಹದಿನಾರು ಸಂಸ್ಕಾರಗಳು? ಮೂರು ಹುಟ್ಟುವುದಕ್ಕಿಂತ ಮೊದಲು, ಒಂದು ಸತ್ತ ಮೇಲೆ, ಹನ್ನೆರಡು ನಾವು ಜೀವಂತ ಇರುವಾಗ ಮಾಡುವಂಥ ಅಲ್ವಾ? ನಮ್ಮ ಈ ಸಂಸ್ಕಾರ ಇರುವಂತ ಸ್ವಲ್ಪ ಆಲೋಚನೆ ಮಾಡದಿದ್ದರೆ ಇವತ್ತೇ ನೋಡಿ ಸಾವಿರ ಜನಕ್ಕೆ ನಾವು ಏರ್ಪಾಡು ಮಾಡಿತ್ತು. ಅಂದ್ರೆ ನಮ್ಮೊಳಗೆ ಒಂದು ಸಾಮಾನ್ಯವಾಗಿ ಹೇಳುವಾಗ ಈ ഞണ്ടിനെ പിടിച്ച് കൊട്ടയിലിടുന്ന പോലെ ಅಂತ ಹೇಳಿ, ಏಡಿಯನ್ನು ಬುಟ್ಟಿಗೆ ಹಾಕಿದ್ರೆ ಆ ಬುಟ್ಟಿಯನ್ನು ಮುಚ್ಚಬೇಕು ಅಂತಿಲ್ಲ, ಹೆದರಿಕೆ ಇಲ್ಲ, ಒಂದು ಏಡಿ ಕೂಡ ತಪ್ಪಿಸಿಕೊಂಡು ಹೋಗುವುದಿಲ್ಲ. ಯಾಕೆ? ಒಂದು ಏಡಿ ಮೇಲೆ ಹತ್ತದ, ಮತ್ತೊಂದು ಏಡಿ ಅದನ್ನು ಕಾಲು ಹಿಡಿದು ಎಳೀತದೆ. ഒരു ഞണ്ട് മേലോട്ട് കയറി കയറി പോകുമ്പോഴേക്കും മറ്റേ ഞണ്ട് അതിനെ പിടിച്ചു വലിക്കുന്നു. അതുകൊണ്ട് ഞണ്ടിനെ പിടിച്ചിട്ടിട്ടുള്ള കുട്ടയെ മൂടി വെക്കേണ്ട കാര്യമില്ല, ഞണ്ട് പോവില്ല. അത് തന്നെയാണ് ബ്രാഹ്മണന്മാര് പരസ്പരം കാലുവാരുക. അടുത്ത വീട്ടുകാരൻ നന്നായാൽ, അടുത്ത വീട്ടുകാരൻ മകന് ജോലി കിട്ടിയാൽ ഇവന് തുടങ്ങി ഈർഷ്യ.
ಇದಾಣ ಒಬ್ಬ ಶೆಟ್ಟರ ಮಗ ಮತ್ತು ಭಟ್ರ ಮಗ ಇಬ್ಬರಿದ್ದರು. ಹತ್ತಿರ ಮನೆ, ಶೆಟ್ಟರದ್ದು ಭಟ್ರದ್ದು ಹತ್ತಿರ ಮನೆ. ಭಾರಿ ಫ್ರೆಂಡ್ಸ್ಗಳು. ಶೆಟ್ಟರಿಗೆ ಭಟ್ರ ಮೇಲೆ ಬಹಳ ಗೌರವ. ಭಟ್ರಿಗೆ ವೈದಿಕ ವೃತ್ತಿ, ಶೆಟ್ಟರಿಗೆ ವ್ಯಾಪಾರ ವೃತ್ತಿ, ಭಾರಿ ಫ್ರೆಂಡ್ಶಿಪ್ಪು. ಅದೇ ರೀತಿಯಲ್ಲಿ ಗೌರವ ಕೂಡ ಶೆಟ್ಟರಿಗೆ. ಶೆಟ್ಟರ ಮಗನು ಭಟ್ರ ಮಗನು ಸಣ್ಣ ಕ್ಲಾಸಿನಲ್ಲಿ ಕಲಿತಾರೆ, ಒಂದೇ ಕ್ಲಾಸಿನ ಕ್ಲಾಸ್ಮೇಟ್ಸ್, ಒಟ್ಟಿಗೆ ಶಾಲೆಗೆ ಹೋಗುದು, ಒಂದೇ ಶಾಲೆ ಒಂದೇ ಕ್ಲಾಸ್. ಈ ಶೆಟ್ಟರ ಮಗ ಭಟ್ರ ಮಗ ಅವನ ಶಾಲೆಯ ಚೀಲವನ್ನು ಶೆಟ್ಟರ ಮಗನ ಹತ್ರ ಹೊಯ್ಸುವುದು ಯಾವಾಗ. ಶೆಟ್ಟರ ಮಗ ಪಾಪ ಭಟ್ರ ಮಗ ಅಲ್ವ ಅಂದ್ರೆ ಶಾಲೆ ಚೀಲವನ್ನು ಹೊತ್ಕೊಂಡು ಹೋಗುದು. ಈಗ ಒಂದು ದಿವಸ ಉಪವಾಸ ಉಂಟು, ಷಷ್ಠಿ ಉಪವಾಸ ಅಂತ ಇಟ್ಕೊಳ್ಳಿ. ಭಟ್ರು ಹೇಳಿದರು ಮಗನ ಹತ್ರ, ಇವತ್ತು ಉಪವಾಸ, ಹೊರಗಿನಿಂದ ಏನು ತಕ್ಕೊಳ್ಬಾರ್ದು, ತಿನ್ನಬಾರ್ದು, ಉಪವಾಸ ಮಾಡಬೇಕು ಅಂತ ಹೇಳಿದ್ರು. ಭಟ್ರು ಉಪವಾಸ ಮಾಡ್ತಾರೆ ಅಂತ ಶೆಟ್ರು ಉಪವಾಸ ಮಾಡಿದ್ರು. ಶೆಟ್ರು ಮಗನಿಗೆ ಹೇಳಿದ್ರು, ಇವತ್ತು ಉಪವಾಸ, ಹೊರಗಿನಿಂದ ಏನು ತಿನ್ನಬಾರ್ದು, ತಿಂದರೆ ದೋಷ, ಪಾಪ. ಆಯ್ತು, ಇಬ್ಬರು ಶಾಲೆಗೆ ಹೋಯ್ತು. ಶಾಲೆ ಬಿಡುವಾಗ ಮೂರುವರೆ ಗಂಟೆಗೆ ಭಟ್ರ ಮಗನಿಗೆ ಒಂದು ಐಸ್ ಕ್ಯಾಂಡಿ ತಿನ್ನಬೇಕು ಅಂತ ಆಯ್ತು. ಐಸ್ ಕ್ಯಾಂಡಿ ಹೊರಗೆ ಐಸ್ ಕ್ಯಾಂಡಿ ಮಾರ್ತಾ ಇದ್ರು ಶಾಲೆಯವರೆಗೆ, ಐಸ್ ಕ್ಯಾಂಡಿ ತಿಂದ್ರು. ಆಗ ಶೆಟ್ಟರ ಮಗ ಹೇಳಿದ, ಮಾರಾಯ ಇವತ್ತು ಉಪವಾಸ, ಪಾಪ, ತಿನ್ನಬಾರ್ದು. ಅದು ಭಟ್ರ ಮಗ ಕೇಳಲಿಲ್ಲ, ಯಾರು ಕಾಣೋದಿಲ್ಲ ನಾವು ತಿನ್ನು ಅಂತ ಹೇಳಿ ಆಯ್ತು, ತಿಂದರು. ಮನೆಗೆ ಬಂದರು ಸಾಯಂಕಾಲ. ಬಂದು ಶೆಟ್ಟರ ಮಗ ಊಟ ಮಾಡದೇ ಇರುವಾಗ ಶೆಟ್ಟರ ಹೆಂಡತಿ ಮಗನ ಹತ್ರ ಕೇಳಿದ್ಲು, ಎಂತ ನೀನು ಊಟ ಮಾಡೋದಿಲ್ಲ? ಅವ ಹೇಳಿದ, ನಾವು ಈಗ ಒಂದೊಂದು ಐಸ್ ಕ್ರೀಮ್ ತಿಂದಿದ್ದೇವೆ, ಐಸ್ ಕ್ಯಾಂಡಿ ತಿಂದಿದ್ದೇವೆ ಶಾಲೆಯಲ್ಲಿ ಅಂತ ಆಯ್ತು. ಎಂತ ಮಾರ ಉಪವಾಸ, ನಿನಗೆ ಪಾಪ ಸಿಕ್ಕುದಿಲ್ಲ, ಅಪ್ಪ ಬೆಳಿಗ್ಗೆ ಹೇಳಿದ್ದರು ತಿನ್ನಬಾರ್ದು ಅಂತೇಳಿ. ಅದು ಹೀಗೆ ನಮಗೆ ತಿನ್ನಬೇಕು ಅಂತ ಆಯ್ತು, ನಾನು ತಿಂದೆ ಅಂತ ಹೇಳಿದ್ರು. ಕೂಡಲೇ ಶೆಟ್ಟರಿಗೆ ಫೋನ್ ಹೋಯಿತು, ಶೆಟ್ಟರು ಓಡಿಕೊಂಡು ಬಂದರು, ಸಿಟ್ಟು ಬಂತು. ಮಗನಿಗೆ ನಾಲ್ಕು ಬಾರಿಸಿದ್ರು, ಉಪವಾಸ ಅಲ್ವ ಮಾರಾಯ, ಹೇಳಿದ್ದು ಗೊತ್ತಾಗಲಿಲ್ಲ, ನೀನು ಯಾಕೆ ತಿಂದದ್ದು ಅಂತ. ಕೂಡಲೇ ಮಗನನ್ನು ಕರ್ಕೊಂಡು ಭಟ್ರಲ್ಲಿ ಓಡಿತು. ಭಟ್ರು ಅರ್ಧ ಗಂಟೆ ಪುಸ್ತಕ ನೋಡಿ ಹೇಳಿದರು, ಇದು ಭಯಂಕರ ದೋಷ ಮಾರಾಯ, ಇದಕ್ಕೆ ಪರಿಹಾರ ಉಂಟು, ಒಂದು ಹತ್ತು ಸಾವಿರ ರೂಪಾಯಿ ಖರ್ಚು ಉಂಟು ಅಂತ ಹೇಳಿ. ನೀನು ಹತ್ತು ಸಾವಿರ ರೂಪಾಯಿ ತಗೊಂಡು ನಾಳೆ ಬಾ, ನಾವೊಂದು ಹೋಮ ಎಲ್ಲ ಮಾಡು ಅಂತ ಆಯ್ತು. ಪುನಃ ಶೆಟ್ರು ಮನೆಗೆ ಹೋಗಿ ಮಗನಿಗೆ ನಾಲ್ಕು ಬಾರಿಸಿದ್ರು, ಈ ಹತ್ತು ಸಾವಿರ ಹೋಗುವ ಬಿಸಿ. ಲಾಸ್ಟಿಗೆ ಶೆಟ್ರು ಮಗ ಶೆಟ್ರ ಮಗ ಹೇಳಿದ, ನಾನು ಮಾತ್ರ ಅಲ್ಲ ಭಟ್ರ ಮಗನು ತಿಂದಿದ್ದಾನೆ ಅಂತ ಆಯ್ತು. ಶೆಟ್ಟರಿಗೆ ಒಂದು ಭಯ ಆಯ್ತು. ಶೆಟ್ರು ಕೂಡಲೇ ಓಡಿದರು ಭಟ್ರ ಮನೆಗೆ. ಆಗ ಭಟ್ರು ಹೇಳಿದ್ರು, ಹತ್ತು ಸಾವಿರ ರೂಪಾಯಿ ತಂದಿದ್ದೀಯ ಮಾರಾಯ ನೀನು?
ಇಲ್ಲ, ಐದು ಸಾವಿರ ರೂಪಾಯಿ ತಂದಿದ್ದೇನೆ ಅಂತ ಹೇಳಿದರು. ಅದೇನು ಐದು ಸಾವಿರ? ನಿಮ್ಮ ಮಗನು ತಿಂದಿದ್ದಾನೆ, ಆಗ ಐದು ಸಾವಿರ ನೀವು ಹಾಕಿ ಅಂತ ಆಯ್ತು. ಆಗ ಶೆಟ್ಟರು ಭಟ್ರು ಐದೈದು ಸಾವಿರ ಹಾಕಿ ಪರಿಹಾರ ಕ್ರಿಯೆ ಮಾಡುವಂತ ಆಗ ಭಟ್ರು ಸೀದಾ ಒಳಗೋಗಿ ಗ್ರಂಥ ಮುಚ್ಚಿದರು. ಅರ್ಧ ಗಂಟೆ ನೋಡಿ ಬಂದು, ನೀನೀಗ ಐದು ಸಾವಿರ ಕೊಡುವ ಅಗತ್ಯ ಇಲ್ಲ, ಭಟ್ರ ಮಗನೊಟ್ಟಿಗೆ ಶೆಟ್ಟರ ಮಗ ತಿಂದ ಕಾರಣ ಅದು ಪಾಪ ಅಲ್ಲಿಗೆ ಪರಿಹಾರ ಆಗ್ತದೆ, ಆದ ಕಾರಣ ನೀನೀಗ ಪರಿಹಾರ ಕ್ರಿಯೆ ಮಾಡಬೇಕಾದ ಅಗತ್ಯ ಇಲ್ಲ ಅಂತ. ಈ ರೀತಿಯ ವ್ಯವಸ್ಥೆಗಳು ಅಂದ್ರೆ ನಮ್ಮನ್ನು ನಾವೇ ಯಾವ ರೀತಿ ಸಣ್ಣದು ಮಾಡಿಕೊಳ್ಳುವುದು ಅಂತ ಹೇಳಿ. ನಾವು ಹಿಂದಿನ ನಮ್ಮ ಸಂಸ್ಕಾರ, ನಮ್ಮ ಮಕ್ಕಳಿಗೆ ಸಂಸ್ಕಾರ ಇಲ್ಲ, ನಮ್ಮ ಮಕ್ಕಳಿಗೆ ಸಂಸ್ಕಾರ ಇಲ್ಲ ಅಂತ ಹೇಳ್ತೇವೆ. ನಮ್ಮ ಮಕ್ಕಳಿಗೆ ಸಂಸ್ಕಾರ ಇರಬೇಕಿದ್ರೆ ನಮಗೆ ಸಂಸ್ಕಾರ ಬೇಕಲ್ಲ, ನಾವು ಹೇಳಿಕೊಟ್ರೆ ಅಲ್ಲ ಅವರಿಗೆ ಬರುವುದು. ಅಂದ್ರೆ ಬದಲಾವಣೆ ಸಮಾಜದಲ್ಲಿ ಅನಿವಾರ್ಯ. ಚೇಂಜಸ್ ಚೇಂಜಸ್ ಅನ್ನು ತಡೆಯಲಿಕ್ಕೆ ಸಾಧ್ಯ ಇಲ್ಲ, ಬದಲಾವಣೆಯನ್ನು ತಡೆಯಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ಆಚಾರಗಳಾಗಲಿ, ನಮ್ಮ ವಿಚಾರಗಳಾಗಲಿ, ನಮ್ಮ ಶೈಲಿಯಾಗಲಿ ಬದಲ್ತಲೇ ಇರಬೇಕು, ಇಲ್ಲದ್ರೆ ಅದಕ್ಕೆ ಅಸ್ತಿತ್ವ ಇಲ್ಲ. ಬದಲಾಗದಂಥ ಯಾವುದೇ ವಸ್ತು ನಾಶ ಆಗುವುದು ಖಂಡಿತ. ಗೊತ್ತಾಯ್ತು? ಈಗ ಮೊದಲು ಮದುವೆ ಏಳು ದಿವಸ, ಹದಿನೈದು ದಿವಸ ಮದುವೆ ಮಾಡ್ತಾ ಇದ್ರು. ಈಗ ಎಷ್ಟು? ಈಗ ಒಂದೇ ದಿವಸದಲ್ಲಿ ಮದುವೆ ಆಗ್ತದೆ, ಗೃಹ ಪ್ರವೇಶ ಆಗ್ತದೆ, ಪ್ರಸ್ತಾವ ಆಗ್ತದೆ, ಎಲ್ಲ ಆಗ್ತದೆ ಒಂದೇ ದಿವಸದಲ್ಲಿ. ನಾವು ಆಚಾರ ಹೋಯ್ತು, ಆಚಾರ ಹಾಳಾಯ್ತು ಅಂತ ಹೇಳಿ ಪ್ರಯೋಜನ ಉಂಟ? ಚೇಂಜಸ್ ತಡೀಲಿಕ್ಕೆ ಸಾಧ್ಯ ಇಲ್ಲ ಇದನ್ನು. ಅಂದ್ರೆ ಜನರಿಗೆ ಸಮಯ ಇಲ್ಲ. ಒಂದು ವಾರದವರೆಗೆ ಮದುವೆ ಕಾರ್ಯಕ್ರಮ ಇಟ್ಕೊಂಡು ತಡೀಲಿಕ್ಕೆ ಸಾಧ್ಯ ಉಂಟ? ಸಾಧ್ಯ ಇಲ್ಲ, ಜನರಿಗೆ ಪುರುಸೊತ್ತಿಲ್ಲ. ಇದು ಅನಿವಾರ್ಯ ಅಂತ. ಇಂತಹ ಅನಿವಾರ್ಯತೆಗಳನ್ನ ನಾವು ಆಕ್ಸೆಪ್ಟ್ ಮಾಡಬೇಕು. ಇಲ್ಲದಿದ್ದರೆ ನಮಗೆ ಅಸ್ತಿತ್ವ ಇಲ್ಲ, ಅಸ್ತಿತ್ವ ನಷ್ಟ ಆದೀತು. ಆದರೆ ಅದರ ಬೇಸಿಕ್, ಅದರ ಅಡಿಪಾಯಕ್ಕೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಅಂತ. ಅಂದ್ರೆ ಕಾಲ ಹಾಳಾಯಿತು, ಟೈಮ್ ಹಾಳಾಯಿತು, ಮರ ಕೆಟ್ಟ ಕಾಲ ಅಂತ ನಾವು ಹೇಳ್ತೇವಲ್ಲ, ಕಾಲ ಏನು ಕೆಟ್ಟಲಿಲ್ಲ, ನಾವು ಕೆಟ್ಟಿದ್ದೇವೆ. ಅಂದ್ರೆ ಸಂಬಂಧಗಳ ಅಡಿಪಾಯ ಬದಲಾಗಿದೆ, ಅದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಹಿಂದಿನ ಕಾಲದಲ್ಲಿ ಇಮೋಷನ್ಸ್, ಭಾವನೆಗಳು ಸಂಬಂಧದ ಅಡಿಪಾಯ ಆಗಿದ್ದರೆ, ಈಗ ಇನ್ಫಾರ್ಮೇಶನ್, ವಿವರಗಳು ಸಂಬಂಧದ ಅಡಿಪಾಯ, ಭಾವನೆಗಳಲ್ಲ. ತಂದೆಗೆ ಮಗ, ಮಗನಿಗೆ ತಂದೆ ತಾಯಿ ಅನ್ನುವಂಥ ಪ್ರೀತಿ ಕಡಿಮೆಯಾಗಿದೆ. ಅಕ್ಕ, ಅಣ್ಣ, ತಮ್ಮ ಈ ರೀತಿಯ ಕೌಟುಂಬಿಕ ಪ್ರೀತಿ ಕಡಿಮೆಯಾಗಿದೆ ಅಂತ ನಾವು ಹೇಳಿದರೂ ಕೂಡ ಅದರ ಅದು ಕಡಿಮೆಯಾದದ್ದಲ್ಲ, ಅದರ ಅಡಿಪಾಯ ಬದಲಾಗಿದೆ, ಇನ್ಫಾರ್ಮೇಶನ್. ಇದನ್ನು ಒಂದು ಉದಾಹರಣೆ ಮೂಲಕ ನಾನು ನಿಮಗೆ ಸಾಬೀತುಪಡಿಸ್ತೇನೆ. ಒಂದೇ ಉದಾಹರಣೆ, ಅದು ಯಾವ ರೀತಿ.
ನೀವು ಮನೆಯಲ್ಲಿ ಈಸಿ ಚೇರ್ನಲ್ಲಿ ಹೊರಗೆ ಪಡಸಾಲೆಯಲ್ಲಿ ಅಥವಾ ಹಜಾರದಲ್ಲಿ ಕೂತಿದ್ದೀರಿ ಅಂತ ಇಟ್ಕೊಳ್ಳಿ, ಕಾಲ ಮೇಲೆ ಕಾಲ ಹಾಕಿ ಕೂತಿದ್ದೀರಿ. ನಿಮ್ಮ ಮಗನೋ ಮಗಳು ಅಲ್ಲೇ ಕೂತು ಮೊಬೈಲ್ ನೋಡ್ತಾ ಇದ್ದಾನೆ ಅಥವಾ ಏನಾದ್ರು ಮಾಡ್ತಾ ಇದ್ದಾನೆ, ಆಟ ಆಡ್ತಾನೆ ಅಂತ ಇಟ್ಕೊಳ್ಳಿ. ಮಗಳೇ ಹೋಗಿ ಒಂದು ಒಳಗೆ ಒಂದು ಗ್ಲಾಸ್ ನೀರು ತಕೊಂಡು ಅಪ್ಪನಿಗೆ ಅಂತ ಹೇಳಿದರೆ, ಮೊದಲಿನ ಕಾಲದಲ್ಲಿ ಆಗಿದ್ರೆ ಆ ಮಗಳು ಒಳಗೆ ಹೋಗಿ ಒಂದು ಲೋಟ ಬಿಸಿ ನೀರೋ ತಣ್ಣೀರೋ ತಂದು ಅಪ್ಪನಿಗೆ ಕೊಡ್ತಾ ಇದ್ಲು ಅಲ್ವಾ? ಆಗ ಅಲ್ಲಿ ಭಾವನೆ ಅವಳನ್ನ ಸ್ಕ್ರೂ ಮಾಡ್ತದೆ. ಈಗ ಹೋಗ್ಲಿ ನೋಡ, ಈಗ ಅವಳು ಕೇಳ್ತಾಳೆ ಅಥವಾ ಅವ ಕೇಳ್ತಾನೆ, ನಿಂಗೆಂತಾಗಿದೆ ಹೋಗ್ಲಿಕ್ಕೆ, ಕಾಲು ಮುರಿದಿಲ್ಲ ಅಪ್ಪನ ಹತ್ರ ಕೇಳ್ತಾನೆ. ಆಗ ಅಪ್ಪ ಅದಕ್ಕೆ ಸರಿಯಾದ ಉತ್ತರ ಕೊಡಬೇಕು ಮಗಳಿಗೆ, ನನಗೆ ಹೀಗೆ ಆಗಿದೆ, ನೀನು ತಕೊಂಡು ಬಾ. ಯಾವಾಗಲೂ ನಾನೇ ತರಬೇಕಾ, ಅಮ್ಮನ ಹತ್ರ ಹೇಳ್ಬಾರ್ದ? ಆಗ ಅಮ್ಮಲ್ಲಿ ಕೆಲಸ ಅಂದ್ರೆ ಒಂದು ಐದು ನಿಮಿಷ ಯಾಕೆ ಮಗಳು ನೀರು ತಂದು ಕೊಡಬೇಕು ಅನ್ನೋದರ ಬಗ್ಗೆ ಈ ಅಪ್ಪ ಮಗಳನ್ನು ಕನ್ವಿನ್ಸ್ ಮಾಡಿಸ್ಬೇಕು. ಇನ್ಫಾರ್ಮೇಶನ್, ಅಲ್ಲಿ ಇನ್ಫಾರ್ಮೇಶನ್ ಅವಳಿಗೆ ಅದು ಬೋಧ್ಯ ಆದರೆ ಮಾತ್ರ ಅವಳು ಹೋಗಿ ನೀರು ತರ್ತಾಳೆ. ಇದು ವ್ಯತ್ಯಾಸ. ಅಲ್ಲಿ ಸಂಬಂಧ ಬದಲಾಗಲಿಲ್ಲ, ಸ್ನೇಹ ಬದಲಾಗಲಿಲ್ಲ, ಈ ಬಾಂಧವ್ಯದ ಅಡಿಪಾಯ ಬದಲಾಗಿ. ಇದನ್ನು ನಾವು ಅರ್ಥ ಮಾಡಿಕೊಳ್ಬೇಕು, ಹಿರಿಯರು ಅರ್ಥ ಮಾಡಿಕೊಳ್ಬೇಕು. ಇದಕ್ಕೆ ಹಲವಾರು ಇನ್ಫ್ಲುಯೆನ್ಸ್ ಇರ್ಬೋದು, ಬಾಹ್ಯ ಇನ್ಫ್ಲುಯೆನ್ಸ್ ಇರ್ಬೋದು. ಅದನ್ನು ನಾವು ಕುಟ್ಟೆ ಪಡೆದಾಗ ಅಂತ ಹೇಳುದಿಲ್ಲ, ನಾವು ಅದನ್ನು ತಪ್ಪು ಅಂತ ಹೇಳಿ ಪ್ರಯೋಜನ ಇಲ್ಲ. ಯಾಕಂದ್ರೆ ಮಕ್ಕಳು ಹೊರಗೆ ಹೋಗ್ತಾರೆ, ಹೊರಗಿನ ಪ್ರಪಂಚ ನೋಡ್ತಾರೆ, ಹೊರಗಿನ ಗೆಳೆಯರಿರ್ತಾರೆ, ಇವರಿಂದೆಲ್ಲ ಇದನ್ನು ಕಲಿತಾರೆ, ಅದನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಅದರೊಂದಿಗೆ ಹೊಂದಿಕೊಳ್ಬೇಕಾಗ್ತದೆ. ಈಗ ನೋಡಿ, ಆಂತರಿಕ ವಿಷಯಗಳ ಬಗ್ಗೆ ನಾನು ಹೇಳಿದೆ. ನಮ್ಮೊಳಗೆ ಈ ಕ್ಲ್ಯಾನ್ ಕಾನ್ಫ್ಲಿಕ್ಟ್ಸ್, ನಾನು ಈ ವಿಭಾಗದವ, ನೀನು ವಿಭಾಗ ಈ ವಿಭಾಗದವ, ನೀನು ಕೆಳಗೆ ನಾನು ಮೇಲೆ, ಅಥವಾ ನಾನು ಕೆಳಗೆ ನೀನು ಮೇಲೆ, ಇದನ್ನು ತೆಗಿಬೇಕು, ಎಲ್ಲರೂ ಒಂದೇ ಅನ್ನುವಂಥ ಭಾವನೆ. ಮತ್ತೊಂದು ವಿಷಯ ಅತ್ಯಂತ ಪ್ರಧಾನವಾದಂಥ ನಮ್ಮೊಳಗಿರುವಂಥ ಒಂದು ದೊಡ್ಡ ವಿಷಯ, ಆರ್ಥಿಕವಾದಂಥ ಅಸಮಾನತೆ. ನಾನೊಂದು ಸಣ್ಣ ಪ್ರಶ್ನೆ, ಯಾರಿಗೂ ಬೇಸರ ಆಗಬಾರದು. ಒಬ್ಬ ಅಡಿಗೆ ಭಟ್ಟನ ಮಗಳನ್ನು ಅಪರೂಪಕ್ಕಾದರೂ ನೂರು ಗಂಡಿಯವನ ಮಗ ಕೊಂಡೋಗ್ತಾನೆ ಮದುವೆ. ಈ ನೂರು ಗಂಡಿಯವನ ಮಗಳನ್ನು ಅಡಿಗೆ ಭಟ್ಟನ ಮಗನಿಗೆ ಕೊಡ್ತಾನ? ಕೊಟ್ಟ ಚರಿತ್ರೆ ಉಂಟಾ? ಇಲ್ಲಿ ಅಸಮಾನತೆ. ಅಂದ್ರೆ ಅಡಿಗೆ ಭಟ್ಟನು, ಪೂಜೆ ಮಾಡುವವರು, ವೈದಿಕ ವೃತ್ತಿಯವರು ಎಲ್ಲ ನಮ್ಮ ಆಳುಗಳು ಅನ್ನುವಂಥ ಭಾವನೆ. ಇದು ಇದು ಇರುವ ತನಕ ನಮಗೆ ಒಗ್ಗಟ್ಟಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಅವರ ದೃಷ್ಟಿಯಲ್ಲಿ ಇವ ಯಾವಾಗಲೂ ಭ್ರಷ್ಟನೇ, ಇವ ಕೆಳಗಿರುವವ.
ಇದನ್ನು ಹೋಗಲಾಡಿಸಬೇಕು, ಆರ್ಥಿಕ ಅಸಮಾನತೆ. ಆಮೇಲೆ ನೋಡಿ, ಲ್ಯಾಕ್ ಆಫ್ ಯೂನಿಟಿ, ಮೂಢನಂಬಿಕೆಗಳು. ನಮ್ಮ ಇನ್ನೊಂದು ದೊಡ್ಡ ಶತ್ರು ಮೂಢನಂಬಿಕೆ. ಯಾವುದು ಸತ್ಯ, ಯಾವುದು ಅಸತ್ಯ, ಯಾವುದು ನಂಬಲರ್ಹವಾದದ್ದು, ಯಾವುದು ನಂಬಿಕೆಗೆ ಅನರ್ಹವಾದದ್ದು ಅನ್ನುವುದರ ಬಗ್ಗೆ ವಿವೇಚನೆ ನಮಗಿಲ್ಲ. ಎಲ್ಲವನ್ನೂ ನಾವು ಅನುಸರಿಸಿಕೊಂಡು ಬರ್ತೇವೆ. ನಾವು ಯಾವುದನ್ನು ನಿಲ್ಲಿಸಬೇಕೋ, ಯಾವ ಆಚಾರವನ್ನು ನಿಲ್ಲಿಸಬೇಕೋ, ಯಾವ ಆಚಾರವನ್ನು ಬೆಳೆಸಿಕೊಂಡು ಹೋಗಬೇಕೋ ಅದನ್ನು ವಿಮರ್ಶೆ ಮಾಡಿ ಅದರಲ್ಲಿ ಒಳಿತಾದದ್ದನ್ನು ಮಾತ್ರ ಇಟ್ಟುಕೊಂಡು ಅದು ನಮಗೆ ಅಗತ್ಯ ಇಲ್ಲದೆ ಇರುವಂತಹ ಆಚಾರಗಳನ್ನು, ವಿಚಾರಗಳನ್ನು ನಾವು ಯಾವಾಗಲೇ ತ್ಯಜಿಸಬೇಕಾಗಿತ್ತು. ಇದು ಕೂಡ ನಮ್ಮ ಬದಲಾವಣೆಗೆ, ನಮ್ಮ ಒಗ್ಗಟ್ಟಿಗೆ ಬರುವಂತಹ ಅಡೆತಡೆಗಳು ಅನ್ನೋದರಲ್ಲಿ ಯಾವುದೇ ರೀತಿಯ ಸಂದೇಹವಿಲ್ಲ.